ಶರಣ್ರಿಪ್ಪ ಎಲ್ಲರಿಗೂ. ಈಕೇನ ಒಂದು ಹಾಲಿಂದ ಒಂದೇನೋ ತೋರ್ಸಾಕತ್ತಾಳ ಈಕೆ ಅನ್ಕೊಂಡ್ರೆ ಇಲ್ಲ, ಇದು ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ nutrition ಡೆಫಿಷಿಯನ್ಸಿನ ಫುಲ್ಫಿಲ್ ಮಾಡೋವಂಥ ಒಂದು ರೆಸಿಪಿ. ಯಾಕಂದ್ರೆ ಈ ಮಕ್ಕಳು ಚಂದಂಗೆ ಊಟ ಮಾಡಂಗಿಲ್ಲ, ಅವಾಗ ಅವ್ರಿಗೆ nutrition ಡೆಫಿಷಿಯನ್ಸಿ ಆಗಿ ಹಿಮೋಗ್ಲೋಬಿನ್ ಕಡಿಮೆ ಆಗೋದು, ಸುಸ್ತಾಗೋದು, ಹಿಂಗೆ ಮತ್ತು ಮಗದೊಂದು ಆಗ್ತಿರ್ತೈತಿ. ಅದ್ರ ಜೊತೆ ಇಮ್ಯುನಿಟಿ ಕಡಿಮೆ ಆಗ್ತಿರ್ತೈತಿ. ಹೊರಗಿನ ಹೆಲ್ತ್ ಡ್ರಿಂಕ್ಸ್ ತೊಗೊಂಡಾಗ ಅದ್ರಾಗ ಬೆಲ್ಲ, ಸಕ್ರೆ ಹಿಂಗೆ ಬೇರೆ ಬೇರೆ ಇದನ್ನು ಮಿಕ್ಸ್ ಮಾಡಿರ್ತಾರೆ. ಬೆಲ್ಲ ಮಿಕ್ಸ್ ಮಾಡಿದ್ರೆ ಓಕೆ, ಬಟ್ ಅದು ಚಲೋ ಐತಂತ ಏನು ಗ್ಯಾರಂಟಿ? ಅದಕ್ಕೆ ನಿಮ್ಮ ಮಕ್ಳಿಗೆ ಯಾವ್ದು ಡೆಫಿಷಿಯನ್ಸಿ ಐತಿ ಅನ್ನೋದು ನೋಡ್ಕೊಂಡು ಮತ್ತು ಮನ್ಯಾಗ ವಯಸ್ಸಾದವ್ರಿಗಾತು ಹೆಣ್ಮಕ್ಳಿಗಾತು ಎಲ್ಲರಿಗೂ ಆಗುವಂಥ ಈ ಒಂದು ರೆಸಿಪಿನ ನಾನು ನಿಮ್ಮ ಮುಂದೆ ತೊಗೊಂಡು ಬಂದೇನಿ. ಇದನ್ನು ಮಾಡೋನು, ಅದು ಹೆಂಗೆ ಮಾಡೋದತ್ತು ನೋಡೋಕ್ಕಿಂತ ಮೊದಲ ನಿಮಗೆ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ ಹೆಸರು Zero Oil Cooking. ನಮ್ಮ ಮನೆ ಅಡುಗೆ ಮನೆಯೊಳಗೆ ನಮ್ದು ಎಲ್ಲ ರೋಗಗಳಿಗೂ ರಾಮಬಾಣ ಐತಿ. ಬಟ್ ಯಾವ ಟೈಮ್ನಾಗ ಯಾವುದನ್ನು ಎಷ್ಟು ಕ್ವಾಂಟಿಟಿ ಒಳಗೆ ಯೂಸ್ ಮಾಡ್ಬೇಕನ್ನೋದು ನಮಗೆ ಗೊತ್ತಿರ್ಬೇಕು ಅಷ್ಟ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ. Because ನಾ ಇಲ್ಲಿ ರೆಸಿಪಿ ಅಷ್ಟೇ ಅಲ್ಲ, ಪ್ರತಿಯೊಂದ್ರದ್ದು ಬೆನಿಫಿಟ್ಸನ್ನು ಹೇಳ್ತನು. ಈ ರೆಸಿಪಿ ಮಾಡೋಕೆ ಯಾವ್ದ್ಯಾವ್ದು ಬೇಕು, ಇದ್ರ ಬೆನಿಫಿಟ್ ಏನು ಅನ್ನೋದು ಹೇಳ್ತೀನಿ. ಫಸ್ಟ್ ನಾ ಇಲ್ಲಿ 1 ಕಪ್ ಅಷ್ಟು ಮಕ್ಕಾನ ತೊಗೊಂಡೇನಿ, 1 ಕಪ್ ಅಷ್ಟು ಮಿಲ್ಕ್ ಪೌಡ್ರ್ ತೊಗೊಂಡೇನಿ. ಇಲ್ಲಿ ನಾನು ಫಾರ್ಮುಲಾ ಮಿಲ್ಕ್ ತೊಗೊಂಡೇನಿ, ಯಾಕಂದ್ರೆ ಪಾಪು ಕೊಡ್ದೈತಿ. ನೀವು ಬೇಕಾದ್ರೆ ಮಿಲ್ಕ್ ಪೌಡ್ರಿಗೂ ರೀಪ್ಲೇಸ್ ಮಾಡ್ಕೋಬೋದು. ಪಂಪ್ಕಿನ್ ಸೀಡ್ಸ್ ತೊಗೊಂಡೇನಿ 2 ಥರ. ಮತ್ತು ನಾ ಇಲ್ಲಿ ಏನು ಮಾಡೇನಿ, ಹೊರಗೆ ನಿಮ್ಗೆ ಅಂಗಡ್ಯಾಗ ಸಿಗ್ತೈತಿ ಡೇಟ್ಸ್ ಶುಗರ್ ಅಂಥೇಳಿ, ಅದನ್ನು ನೀವು ತೊಗೋಬೋದು. ಇಲ್ಲಾಂದ್ರೆ ಕಮೆಂಟ್ದಾಗ ಡೇಟ್ಸ್ ಶುಗರ್ ಅಂತ ಹಾಕ್ರಿ, ನಾನು ನಿಮ್ಗೆ ಅದನ್ನು ಹೆಂಗೆ ಮಾಡೋದತ್ತು ತಿಳಿಸ್ತೀನಿ. ಇಲ್ಲೇ ವಾಲ್ನಟ, ಬಾದಾಮ, ಯಾಲಕ್ಕಿ ತೊಗೊಂಡೇನಿ. ಮತ್ತು ಇಲ್ಲೇ ಸನ್ಫ್ಲವರ್ ಬೀಜ ತೊಗೊಂಡೇನಿ, ಕೊಕೋ ಪೌಡ್ರ್ ತೊಗೊಂಡೇನಿ. ಈ ಕೊಕೋ ಪೌಡ್ರ್ ಒಳಗೆ 1% ಅಷ್ಟು ಶುಗರ್ ಇಲ್ಲ, 100% ಪ್ಯೂರ್ ಕೊಕೋ ಪೌಡ್ರ್ ತೊಗೊಂಡೇನಿ. ಮತ್ತು 1 ಕಪ್ ಆಗುವಷ್ಟು ರಾಗಿ, 1 ಕಪ್ ಆಗುವಷ್ಟು ಜವೆ ಗೋಧಿ. ನೆನ್ಪಿಟ್ಕೊರಿ, ನೀವಿಲ್ಲಿ ನಾರ್ಮಲ್ ಗೋಧಿ ಯೂಸ್ ಮಾಡೋ ಹಾಗಿಲ್ಲ, ಜವೆ ಗೋಧಿನ ಯೂಸ್ ಮಾಡಬೇಕು. Because ಜವೆ ಗೋಧಿ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು ಕಂಪೇರ್ ಟು ನಾರ್ಮಲ್ ಗೋಧಿ. ಮತ್ತು ಇದ್ರಾಗ ಗ್ಲುಟೆನ್ ಅಂಶನೂ ಭಾಳ ಕಡಿಮೆ ಇರ್ತೈತಿ, ಫೈಬರ್ ಜಾಸ್ತಿ ಇರ್ತೈತಿ. ಹಳಿ ಕಾಲದಾಗ ಯೂಸ್ ಮಾಡ್ತಿರುವಂಥ ಗೋಧಿ ಇದೆ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡೇನಿ. ಇಲ್ಲೇ ನಾ ಪಾಪುಗೆ ಮಾಡೋದ್ರಿಂದ ಫಾರ್ಮುಲಾ ಮಿಲ್ಕ್ ತೊಗೊಂಡೇನಿ, ನಮ್ಮ ಅಮ್ಮಗೆ ಮಾಡೋಕೆ ನಾರ್ಮಲ್ ಮಿಲ್ಕ್ ಪೌಡ್ರನ್ನ ತೊಗೊಂಡೇನಿ ನಾ. ಸೊ ಡಿಫ್ರೆನ್ಸ್ ನೀವು ಅರ್ಥ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಪಾತ್ರೆ ತೊಗೊಳ್ಳೋಣ, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಲೋ ಫ್ಲೇಮ್ ಒಳಗೆ ಈ ಮಕ್ಕಾನನ ಚಂದಂಗಿ ನಾವು ಇದನ್ನು ಹುರ್ಕೋಬೇಕು. ಇದಕ್ಕೆ ಲೋಟಸ್ ಸೀಡ್ಸ್ ಅಂತಲೂ ಕರೀತಾರೆ. ಫುಲ್ ಕುರುಕುರು ಆಗ್ಬೇಕು. ಇದ್ರೊಳಗೆ ಏನಪ್ಪ ಅಂದ್ರೆ ಕ್ಯಾಲ್ಶಿಯಮ, ಮೆಗ್ನೇಷಿಯಮ, ಕಬ್ಬಿಣ, ರಂಜಕ ಇದ್ರೊಳಗೆ ಜಾಸ್ತಿ ಇರೋದ್ರಿಂದ ಇದು ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡ್ತೈತಿ, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ ಮತ್ತು ಬಾಡಿ ಡೈಜೆಷನಿಗೆ ಹೆಲ್ಪ್ ಮಾಡ್ತೈತಿ. ಅಷ್ಟೇ ಅಲ್ಲದೆ ಬಾಡಿ ಎನರ್ಜೆಟಿಕ್ ಆಗಿರುವಂಗೂ ಇದು ನೋಡ್ಕೋತೈತಿ. ಮಕ್ಕಳೊಳಗೆ ಇದು ಭಾರಿ ಭಾರಿ ಇಂಪಾರ್ಟೆಂಟ, ಯಾಕಂದ್ರೆ ಅವ್ರಿಗೆ ಡೈಲಿ nutrition ನ ಇದು ಫುಲ್ಫಿಲ್ ಮಾಡ್ತೈತಿ. ಮತ್ತು ಮೇನ್ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಇದು ವೇಟ್ ಗೇನಿಗೆ ಹೆಲ್ಪ್ ಮಾಡ್ತೈತಿ, ಭಾರಿ ಇಂಪಾರ್ಟೆಂಟ.
ಅಷ್ಟ ಅಲ್ದನ ಇದೇನಂದ್ರೆ ಭಾಳ ಈಸಿ, ಆರಾಮಾಗಿ ತಿನ್ಬೋದು ಇದನ್ನು. ಸೊ ಮತ್ತು ಮಕ್ಕಳ ಬೆಳವಣಿಗೆಗೆ ಹೆಲ್ಪ್ ಮಾಡ್ತೈತಿ. ಇದನ್ನು ಒಂದು ಪಾತ್ರೆ ಒಳಗೆ ಶಿಫ್ಟ್ ಮಾಡ್ಕೊಳತ್ತೇನೆ. ನೆಕ್ಸ್ಟ್ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದು ಕಪ್ಪಷ್ಟು ರಾಗಿ ತೊಗೋತೇನೆ. ರಾಗಿನೂ ಚಂದಂಗೆ ಬಿಸಿ ಮಾಡ್ಕೋಬೇಕು, ಅದೊಂಥರ ಸ್ಮೆಲ್ ಬರ್ತೈತಿ, ಅಲ್ಲಿವರೆಗೂ ನೀವು ಅದನ್ನು ಬಿಸಿ ಮಾಡ್ಕೋಬೇಕು. ಮೇನ್ ರಾಗಿ ಮಕ್ಕಳಿಗೆ ಮೇನ್ ಆಹಾರ ಇದು ಒಂದು, ಅವರಿಗೆ ಭಾಳ ಅಂದ್ರೆ ಭಾಳವಾದಂಥ ಪೌಷ್ಟಿಕಾಂಶವನ್ನು ಇದು ಪ್ರೊವೈಡ್ ಮಾಡ್ತೈತಿ. ಐರನ್ ಡೆಫಿಷಿಯನ್ಸಿ ಇರೋರಿಗೆ ಐರನ್ ಡೆಫಿಷಿಯನ್ಸಿ ಫುಲ್ ಮಾಡ್ತೈತಿ. ಮತ್ತು ಸ್ಲೋ ಡೈಜೆಷನ್ ಇರೋದ್ರಿಂದ ಮಕ್ಳಿಗೆ ಬೇಕಾಗಿರುವಂಥ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಎಲ್ಲನೂ ಇದ್ರಾಗ ಸಿಗ್ತೈತಿ, ಫೈಬರು ಇರ್ತೈತಿ. ಇದನ್ನು ಮಾತ್ರ ಮಕ್ಕಳು ಭಾಳ ಕೆಟ್ಟ ತಿನ್ನಬೇಕು. ಇದ್ರಾಗ ಕ್ಯಾಲ್ಶಿಯಂ ಇರೋದ್ರಿಂದ ಅವ್ರ ಮೂಳೆಗಳು ಸ್ಟ್ರಾಂಗ್ ಆಕಾವು. ಸೊ ಇದನ್ನು ಬಿಸಿ ಮಾಡ್ಕೊಂಡು ಏನು ಮಾಡ್ತೇನೆ, ಒಂದು ಪ್ಲೇಟ್ದಾಗ ಆರು ಹಾಕೋತೇನೆ. ಇದನ್ನು ಕೂಡ ಪಾತ್ರೆಗೆ ಹಾಕೊಂಡು ಚಂದಂಗೆ ಬಿಸಿ ಮಾಡ್ಕೋತೇನೆ. ಈ ಗೋಧಿ ಬಂದ್ಬಿಟ್ಟು ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಇನ್ಸ್ಟಂಟ್ ಎನರ್ಜಿ ಕೊಡ್ತೈತಿ. ಇದ್ರಾಗ ಫೈಬರ್ ಜಾಸ್ತಿ ಇರ್ತೈತಿ, ಡೈಜೆಷನು ಆಗ್ತೈತಿ. ನೆನಪಿಟ್ಕೋರಿ, ಜವೆ ಗೋಧಿನ ನೀವು ತಗೋಬೇಕು. ಯಾವ್ದಾರ ಬೇರೆ ಇವಾಗ ಬರುವಂಥ ಗೋಧಿಗಳನ್ನ ಈ ಒಂದು Horlicks ಅಥವಾ ಹೆಲ್ತ್ ಡ್ರಿಂಕ್ ಏನು ಮಾಡತ್ತಿರಲ್ಲ, ಇದ್ರಾಗ ಡೆಫಿನೆಟ್ಲಿ ಅಂದ್ರೆ ಡೆಫಿನೆಟ್ಲಿ ಯೂಸ್ ಮಾಡಕ್ಕೆ ಹೋಗಬಾರ್ದು. ಇದನ್ನು ಚಂದಂಗೆ ಬಿಸಿ ಮಾಡ್ಕೊಂಡು ಒಂದು ಪಾತ್ರೆ ಒಳಗೆ ಇದನ್ನು ನೀವೇನು ಮಾಡಬೇಕು, ಎತ್ತಿಟ್ಕೋಬೇಕು. ಇನ್ನು ಮತ್ತು ಅದ ಪಾತ್ರೆ ಒಳಗೆ ನಾ ಇಲ್ಲಿ ಏನು ಮಾಡತ್ತೀನಿ, ಒಂದು 20ರಿಂದ 25 ಬಾದಾಮ, ಒಂದು 10ರಿಂದ 15 ವಾಲ್ನಟ್ ತೊಗೊಳತ್ತೀನಿ. ವಾಲ್ನಟ್ ಬ್ಯಾಡ್ ಕೊಲೆಸ್ಟ್ರಾಲ್ ಗ್ರೋ ಆಗ್ಲಾರ್ದಾಗ ನೋಡ್ಕೋತೈತಿ, ಮಕ್ಕಳಾಗಿರ್ಬಹುದು ದೊಡ್ಡವರಾಗಿರ್ಬೋದು. ಇನ್ನು ಬಾದಾಮ್ ಅಂತೂ ವೇಟ್ ಗೇನಿಗೆ ಭಾಳ ಇಂಪಾರ್ಟೆಂಟ, ಪ್ಲಸ್ ನೆನಪಿನ ಶಕ್ತಿಗೆ ಬಾದಾಮ ಭಾಳ ಇಂಪಾರ್ಟೆಂಟ, ಅವ್ರನ್ನ ಆ್ಯಕ್ಟಿವ್ ಆಗಿ ಇಟ್ಕೋತೈತಿ. ಭಾಳ ಹುರಿಬೇಡ್ರಿ, ಸ್ವಲ್ಪ ಹುರಿದು ಇದನ್ನು ಎತ್ತಿಟ್ಕೋರಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಪಂಪ್ಕಿನ್ ಸೀಡ್ಸ್ನ ಇಲ್ಲಿ ಎರಡು ಥರದಂಥ ಪಂಪ್ಕಿನ್ ಸೀಡ್ಸನ್ನು ತೊಗೊಂಡೇನಿ. ಅದ್ರ ಜೊತೆಗೆ ಸನ್ಫ್ಲವರ್ ಬೀಜಗಳನ್ನು ತೊಗೊಂಡೇನಿ. ಸನ್ಫ್ಲವರ ಮೇನ್ ಇನ್ಸುಲಿನ್ ಪ್ರೊಡಕ್ಷನಿಗೆ ಹೆಲ್ಪ್ ಮಾಡ್ತೈತಿ ಮತ್ತು ಪಂಪ್ಕಿನ್ ಸೀಡ್ಸ್ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಇಂಪ್ರೂವ್ ಮಾಡ್ತೈತಿ. ಅದಕ್ಕೆ ಇವು ಭಾಳ ಇಂಪಾರ್ಟೆಂಟ. ಆ್ಯಕ್ಚುಲಿ ಇಲ್ಲಿ ಟೈಮ್ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡತ್ತೀನಿ. ನಿಮಗೆ ಡೀಟೇಲ್ ಈ ಥರ ಬೆನಿಫಿಟ್ಸ್ ಬೇಕಾದ್ರೆ ನಂಗೆ ಕಮೆಂಟ್ದಾಗ ತಿಳಿಸ್ರಿ. ನಾ ಫುಲ್ ಡೀಟೇಲ್ ಆಗಿರುವಂಥ ಎಕ್ಸ್ಪ್ಲನೇಷನ್ನ ನಿಮಗೆ ಪರ್ಸ್ನಲ್ ಆಗಿ ನಾನು ಸೆಂಡ್ ಮಾಡ್ತೇನೆ. ಓಕೆ, ಸೊ ಇದನ್ನು ಚಂದಂಗೆ ಎಲ್ಲನೂ ಹುರ್ಕೋಬೇಕು. ಎಲ್ಲ ಸೀಡ್ಸ್ಗಳು ಭಾರಿ ಇಂಪಾರ್ಟೆಂಟ. ಸುಮ್ಮ ಅಡ್ಡಾಡ್ಕೋತ ನೀವು ಇದ್ರಾಗ ತಿಂದ್ರೂ ನಡಿತೈತಿ. ಇಲ್ಲಿ ನೆನ್ಪಿಟ್ಕೋರಿ, ನಾನು ಫ್ಲ್ಯಾಕ್ಸ್ ಸೀಡ್ಸ್ ಯೂಸ್ ಮಾಡಿಲ್ಲ, ಅಗಸೆ ಬೀಜ ಯೂಸ್ ಮಾಡಿಲ್ಲ. ಯಾಕಂದ್ರೆ ಕೆಲವೊಂದು ಸತಿ ಮಕ್ಕಳಿಗೆ ಅದು ತ್ರಾಸು ಮಾಡ್ತೈತಿ. ಅದಕ್ಕೆ ಅದ್ರಾಗ ಒಮೆಗಾ 3 ಜಾಸ್ತಿ ಇರೋದ್ರಿಂದ ಕೆಲವೊಂದು ಸತಿ ಡೈಜೆಷನ್ ಆಗ್ಬೋದು, ಆಗದೇನೂ ಇರಬಹುದು. ಅಷ್ಟೇ ಅಲ್ದೆ ನಾ ಇಲ್ಲೇ ಏಲಕ್ಕಿ ಪೌಡ್ರ್ ಯೂಸ್ ಮಾಡ್ಕೊಂಡೇನಿ. ಅದು ಬಂದುಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ಇರ್ತೈತಿ ಮತ್ತು ದೇಹದೊಳಗಿನ ವಿಷಕಾರಿ ಪದಾರ್ಥವನ್ನು ಅದು ತೆಗಿತೈತಿ. ಸೊ ಏಲಕ್ಕಿನೂ ಯೂಸ್ ಮಾಡೋದು ಬರೀ ಟೇಸ್ಟಿಗೆ ಅಷ್ಟಲ್ಲ, ಹೆಲ್ತಿಗೂ ಭಾಳ ಇಂಪಾರ್ಟೆಂಟ್. ಇದನ್ನೆಲ್ಲನೂ ನಾ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದೊಂದು ಒಂದೊಂದನ್ನು ನೀಟಾಗಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋತೀನಿ. ಎಷ್ಟು ನುಣ್ಣಗೆ ಆಗ್ತೈತಲ್ಲ ಅಷ್ಟು ನುಣ್ಣಗೆ ನೀವು ಇದನ್ನು ಪುಡಿ ಮಾಡ್ಕೊರಿ. ಅಷ್ಟೇ ಅಲ್ದೆ ಸನ್ಫ್ಲವರ್ ಸೀಡ್ಸ್ ಐತಲ್ಲ, ಮೇನ್ ಕಾನ್ಸ್ಟಿಪೇಷನಿಗೆ ಯಾರಿಗೆ ಇದನ್ನಾಗ್ತಿರ್ತೈತಲ್ಲ ಅವ್ರಿಗೂ ಕಡಿಮೆ ಆಗ್ತೈತಿ. ಮತ್ತು ಖರ್ಜೂರದ ಪೌಡ್ರ್ ಯೂಸ್ ಮಾಡ್ಕೊಂಡೆಲ್ಲ ಅದು ಕೂಡ ಕಾನ್ಸ್ಟಿಪೇಷನ್ಗೆ ಭಾಳ ಇಂಪಾರ್ಟೆಂಟ್, ಅದನ್ನ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ದನ ಅದ್ರೊಳಗೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ. ನೀವು ಬೆಲ್ಲ ಸಕ್ರೆಗಿಂತ ಈ ಡೇಟ್ಸ್ ಪೌಡ್ರನ್ನ ಯೂಸ್ ಮಾಡೋದು ಭಾರಿ ಇಂಪಾರ್ಟೆಂಟ. ಆಮೇಲೆ ಇಲ್ಲಿ ಪ್ರತಿಯೊಂದು ಮಕ್ಕನಾಗಿರ್ಬೋದು, ಗೋಧಿ ಬೀಸಿದ್ದಾಗಿರ್ಬೋದು ಅಥವಾ ರಾಗಿ ಆಗಿರ್ಬೋದು, ಅದನ್ನೆಲ್ಲನೂ ಫಿಲ್ಟರ್ ಮಾಡ್ಕೊರಿ. ಯಾಕಂದ್ರೆ ಅದು ಫೈಬರ್ ಚೂರು ಇರ್ತೈತಲ್ಲ, ಅದು ಹಂಗೆ ಉಳ್ದಿರ್ತೈತಿ. ಬಟ್ ಅದನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ಮತ್ತೆ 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 ಮಿಕ್ಸಿಗೆ ಹಾಕಿ ಅದನ್ನು ನೀವು ಇಲ್ಲಿ ಫಿಲ್ಟರ್ ಮಾಡ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಸತಿ ಹಾಕಿ ಮಿಕ್ಸಿಗೆ ಹಾಕಿದ್ಮೇಲೆ ನೋಡಿ ಇಲ್ಲಿ ಕಾಣತೈತಲ್ಲ, ಹಿಂಗೆ ತೌಡು ಬಂದಿರ್ತೈತಲ್ಲ, ಅದನ್ನ ಚೆಲ್ಲಿ ಬಿಡ್ತಾರೆ. ಅವಾಗ ಏನಾಗ್ತೈತಿ, ಫೈಬರ್ ಕಂಟೆಂಟ ಲಾಸ್ ಆಗ್ತೈತಿ. ಹಂಗೆ ಮಾಡೋಕೆ ಹೋಗಬಾರ್ದು. ಆಮೇಲೆ ನಾ ಇಲ್ಲಿ ಫಾರ್ಮುಲಾ ಮಿಲ್ಕ್ ಯಾಕೆ ಯೂಸ್ ಮಾಡೇನಂದ್ರೆ, ನನ್ನ ಮಗಳಿಗೆ ಇದುವರೆಗೂ ಹಸುವಿನ ಹಾಲಾಗಲಿ ಎಮ್ಮೆ ಹಾಲಾಗಲಿ ಯಾವುದೂ ಇಂಟ್ರೊಡ್ಯೂಸ್ ಮಾಡಿಲ್ಲ. ಅದಕ್ಕೆ ಡಾಕ್ಟರ್ ಏನಂದರು, ಬೇಡ ಜಯ, ಈ ಫಾರ್ಮುಲಾ ಮಿಲ್ಕ್ ಪೌಡ್ರ್ ಏನಿರ್ತೈತಿ ಅದನ್ನು ಮಿಕ್ಸ್ ಮಾಡಿ ನೀನು ಕೊಡು ಅಂಥೇಳಿ ನಂಗೆ ಡಾಕ್ಟರ್ ಸಜೆಸ್ಟ್ ಮಾಡಿದರು. ನಾ ಅದಕ್ಕೆ ಕೊಡತ್ತೇನೆ. ನಿಮ್ಮ ಮಗು ಏನಾದರೂ ಹಸುವಿನ ಹಾಲು ತಗೋತಿತ್ತು, ಅದಕ್ಕೇನೂ ಪ್ರಾಬ್ಲಮ್ ಆಗತ್ತಿಲ್ಲ ಅಂದ್ರೆ ಡೆಫಿನೆಟ್ಲಿ ನೀವು ಮಿಲ್ಕ್ ಪೌಡ್ರನ್ನ ಯೂಸ್ ಮಾಡ್ಕೋಬೋದು, no problem in that. So ಇಲ್ಲಿ ನಾ ಏನು ಮಾಡತ್ತೀನಿ, ಖರ್ಜೂರದ ಪೌಡ್ರದ್ದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸತಿ ಮಕ್ಕನ ಮತ್ತು ಅವೆಲ್ಲ ಸೀಡ್ಸ್ ಏನು ಮಿಕ್ಸ್ ಮಾಡ್ಕೊಂಡಿದ್ಲ ಇನ್ನೊಂದು ಸತಿ ಅವತ್ರನ್ನ ನುಣ್ಣಗಂದ್ರೆ ನುಣ್ಣಗೆ ಪುಡಿ ಮಾಡ್ಕೊಳತ್ತೇನೆ. ಯಾಕಂದ್ರೆ ಅದು ಖರ್ಜೂರದ ಪೌಡ್ರ್ ಕೂಡ ಇನ್ನೂ ಅದ್ರೊಳಗೆ ಮಿಕ್ಸ್ ಆಗ್ಬೇಕು. ನಾ ಕೈಲೇ ಮಿಕ್ಸ್ ಮಾಡುವಾಗ ಯಾಕೋ ನಂಗೆ ಅಷ್ಟು ಸರಿಯಾಗಿ ಮಿಕ್ಸ್ ಆಗತ್ತಿಲ್ಲ ಅಂತ ಅನ್ನಿಸ್ತು. ಆಮೇಲೆ ನಾ ಇಲ್ಲಿ ಏನು ಮಾಡತ್ತೀನಿ, ಕೋಕೋ ಪೌಡ್ರ್ ಆಲ್ಮೋಸ್ಟ್ 200 ಗ್ರಾಮಷ್ಟು ಕೋಕೋ ಪೌಡ್ರನ್ನ ನಾ ಇಲ್ಲಿ ಯೂಸ್ ಮಾಡತ್ತೀನಿ. ಇನ್ನು ಕೋಕೋ ಪೌಡ್ರ್ ಒಳಗೂ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಎಂಡ್ರಾಫಿನ್ ಅನ್ನೋ ಒಂದು ಅಂಶ ಇರೋದ್ರಿಂದ ಅದು ನಮ್ಮ ದೇಹದ ಏನಂತಾರೆ ಭಾವನೆಗಳನ್ನು ಕಂಟ್ರೋಲ್ ಮಾಡ್ತೈತಿ. ತುಂಬ ನಿಮಗೆ ಬೇಜಾರಾದಾಗ, ಡಿಪ್ರೆಷನಿಗೆ ಹೋದಾಗ ಬೇಕಾದ್ರೆ ನೀವು 100% ಪ್ಯೂರ್ ಡಾರ್ಕ್ ಚಾಕ್ಲೇಟ್ಸ್ಗಳನ್ನ ತಿನ್ನಿರಿ, ಶುಗರ್ ಇಲ್ಲದೆ ಇರೋದು. ಆಟೋಮೆಟಿಕ್ಲಿ ನಿಮಗೆ ಮೂಡ್ ಸ್ವಿಂಗ್ಸ್ ಆಗೋದು ಕಡಿಮೆ ಆಗ್ತೈತಿ. ಸ್ಪೆಷಲಿ ಇವಾಗ ನಮಗೆ ಪೀರಿಯಡ್ ಆದಾಗ ಫುಲ್ ಸುಸ್ತಾಗ್ತಿರ್ತೈತಿ, ತ್ರಾಸ ಆಗ್ತಿರ್ತೈತಲ್ಲ, ಅವಾಗ ಇದನ್ನು ಟ್ರೈ ಮಾಡಿರಿ ನೀವು. ಸ್ಪೆಷಲಿ ಈ ಕೋಕೋ ಪೌಡ್ರ್ ನಿಮ್ಗೆ ರಿಲೀಫ್ ಅನ್ನಿಸ್ತೈತಿ. ನಾ ಅಂತೂ 100% ಫುಲ್ ಕೋಕ್ ಇರುವಂಥದ್ದು, ಅಂದ್ರೆ ಸಕ್ರೆ ಇರಲಾರ್ದಂಥ ಡಾರ್ಕ್ ಚಾಕ್ಲೇಟ್ಸನ್ನು ತಿಂತೇನೆ. ಸ್ಪೆಷಲಿ ಡ್ಯೂರಿಂಗ್ my periods ನಂಗೆ ಮೂಡ್ ಸ್ವಿಂಗ್ಸ್ ಆಗ್ತಿರ್ತೈತಲ್ಲ, ಅವಾಗ ನಂಗೆ ಭಾಳ ಅಂದ್ರೆ ಭಾಳ ರಿಲೀಫ್ ಅನ್ನಿಸ್ತೈತಿ, ಒಂಥರ ಸಮಾಧಾನ ಅನ್ನಿಸ್ತೈತಿ, ಕಿರಿಕಿರಿ ಅನ್ಸೋದು ಕಡಿಮೆ ಆಗ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿರಿ. ಆಮೇಲೆ ಈ ಜವೆ ಗೋಧಿ ಏನು ನಾ ಬಿಸಿ ಮಾಡಿ ಪುಡಿ ಮಾಡ್ಕೊಂಡಿದ್ನಲ್ಲ, ಅದು ಚಂದಂಗೆ ಸಾನ್ಗಿ ಒಳಗೆ ಏನು ಮಾಡತ್ತೇನಿ, ಸಾನ್ಸಾತೇನಿ. ಇದು ಮ್ಯಾಲೆ ಏನು ತೌಡು ಬರ್ತೈತಲ್ಲ, ಮತ್ತೆ ಮತ್ತೆ ಅದನ್ನು ಮಿಕ್ಸರ್ ಒಳಗೆ ಹಾಕಿ ಆಲ್ಮೋಸ್ಟ್ ಏನೂ ತೌಡಿಲ್ಲ, ಒಂದು 2 to 3% ಅಷ್ಟೇ ತೌಡನ್ನು ನಾನು ಇಲ್ಲಿ ಬಿಸಾಕತ್ತೇನಿ. ಆಲ್ಮೋಸ್ಟ್ ಎಲ್ಲನೂ ಯೂಸ್ ಮಾಡತ್ತೀನಿ. ಹಂಗೆ ಮಾಡಲಿಲ್ಲ ಅಂದ್ರೆ ಏನಾಗ್ತೈತಪ್ಪ ಅಂದ್ರೆ ಫೈಬರ್ ಕಂಟೆಂಟ ಲಾಸ್ ಆಗ್ತೈತಿ. ಈಗ ನಾ ಈ ಇಂಗ್ರೀಡಿಯೆಂಟ್ಸ್ ಬಳಸಿ ಏನು ಮಾಡೇನಿಲ್ಲ, ಇದನ್ನು ನಾನು ಕಂಪ್ಲೀಟ್ ನನ್ನ ಪಿಡಿಯಾಟ್ರಿಕ್ ಇದನ್ನು ತೊಗೊಂಡನ ಮಾಡೇನಿ. Because ನನ್ನ ಮಗಳಿಗೆ ಸ್ಪೆಷಲ್ ಏನು ಬೇಕು, ಅವಳಿಗೆ ಕೂದಲು ಚಂದಂಗೆ ಬೆಳಿಬೇಕು, ಅವಳು ಎನರ್ಜೆಟಿಕ್ ಆಗಿರಬೇಕು. Because ಅವಳು ಸಿಕ್ಕಾಪಟ್ಟೆ ಹೈಪರ್ ಆ್ಯಕ್ಟಿವ್ ಅದಾಳು ಮತ್ತು ಅವಳಿಗೆ ಡೆಂಗ್ಯೂ ಆದಮೇಲಿಂದ ಯಾಕೋ ಹಿಮೋಗ್ಲೋಬಿನ್ ಅಷ್ಟು ಗ್ರೋ ಆಗವಲ್ತಾಗಿತ್ತು, ಅದರಿಂದ ಅಂದ್ರೆ ಡೆವಲಪ್ ಆಗವಲ್ತಾಗಿತ್ತು. ಯಾಕೋ ಅವಳು ಭಾಳ ಟಯರ್ಡ್ ಅನ್ಸತ್ತಿದ್ಲು ನನಗೆ ಅದರಿಂದ. ಮತ್ತು ಊಟ ಮಾಡೋದ್ರಾಗೂ ಎಲ್ಲ ಮಕ್ಕಳು ಹಠ ಮಾಡೇ ಮಾಡ್ತಾರೆ, ಅದಕ್ಕೋಸ್ಕರ. ಆಮೇಲೆ ಈ ಒಂದು ರೆಸಿಪಿ ಒಳಗೆ ಜಸ್ಟ್ ನೀವು ಆ ಮಿಲ್ಕ್ ಪೌಡ್ರನ್ನ ಚೇಂಜ್ ಮಾಡಿ ವಯಸ್ಸಾದವರು ಕುಡಿಬೋದು, ನೀವು ಕುಡಿಬೋದು. ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸನ್ನ ಆ್ಯಡ್ ಮಾಡ್ಕೊರಿ ಇದ್ರಾಗ, ಅವಾಗ ಏನಾಗ್ತೈತಿ. ಮತ್ತು ಎಳ್ಳು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊರಿ, ಹೇರ್ ಗ್ರೋತ್ ಚಲೋ ಆಗ್ತೈತಿ. ನಿಮಗೆ ಡೈಲಿ ಏನಾದರೂ ಸುಸ್ತು ಅನ್ಸತ್ತಿತ್ತಂದ್ರೆ ಅದು ಕೂಡ ಕಡಿಮೆ ಆಗ್ತೈತಿ. ಸ್ವಲ್ಪ ನೀವೇನಾದರೂ ಫರ್ಟಿಲಿಟಿಗೆ ಟ್ರೈ ಮಾಡತ್ತಿದ್ರೆ ಅದು ಕೂಡ ಇದರಿಂದ ಭಾರಿ ಬೆಸ್ಟ್ ಆಗ್ತೈತಿ. ಯಾಕಂದ್ರೆ ನಾ ಇದ್ರೊಳಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಫ್ಲ್ಯಾಕ್ಸ್ ಸೀಡ್ಸ್, ಎಳ್ಳು, ಆಮೇಲೆ ಸ್ವಲ್ಪ ಬೆಲ್ಲ ಮತ್ತು ಒಂದೆರಡು ಮೂರು ಥರ ಕಾಳುಗಳನ್ನು ಆ್ಯಡ್ ಮಾಡಿಕೊಂಡು ನಾನು ಬಿಫೋರ್ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿದ್ನಿ. ಅದರಿಂದ ನಂದು ಡಯಾಬಿಟಿಕ್ ಲೆವೆಲ್ ಕೂಡ ಕಡಿಮೆ ಆಗಿ ಥೈರಾಯ್ಡ್ ಎಲ್ಲ ಕರೆಕ್ಟಾಗಿ ಫಂಕ್ಷನ್ ಆಗಕ್ಕೆ ಸ್ಟಾರ್ಟಾಗಿ ನಾನು ಫಸ್ಟ್ ಕನ್ಸೀವ್ ಆಗೋಕ್ಕೂ ಭಾಳ ಹೆಲ್ಪ್ ಆಯ್ತು. ಅವತ್ತಿಂದ ನಮ್ಮ ಮನ್ಯಾಗ ನಾವು ಹೊರಗಿಂದ ಯಾವುದೇ ರೀತಿ Horlicks, ಹೆಲ್ತ್ ಡ್ರಿಂಕ, ಮಣ್ಣು ಮಸಿ ತರಂಗಿಲ್ಲ, ಇದನ್ನು ಮನ್ಯಾಗ ಮಾಡ್ತೀವಿ. ಮತ್ತು ನಮ್ಮ ಮಮ್ಮಿಗೆ ಅಷ್ಟಂದ್ರೆ ಒಟ್ಟು ವೆಯ್ಟ್ ಗೇನ್ ಆಗವಲ್ತಾಗಿತ್ತು. ಅವಳು ಬರೀ 35 kg ಇದ್ಲ, ಈಗ 42 kg ಆಗಕ್ಕೆ ಈ ಒಂದು ಡ್ರಿಂಕನ ಕಾರಣ. ಅವರ ಮಿಲ್ಕ್ ಒಳಗೆ ಕುಡಿತಾರು, because ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಎಮ್ಮೆ ಹಾಲು ಕುಡ್ದು ಕುಡ್ದು ರೂಢಿ ಐತಿ. ಬಟ್ ನಾನು ನನ್ನ ಮಗಳಿಗೆ ಕಂಪ್ಲೀಟ್ ಫಾರ್ಮುಲಾ ಮಿಲ್ಕ ಇಲ್ಲಾಂದ್ರೆ ಕೊಕೊನಟ್ ಮಿಲ್ಕ್ದಾಗ ಕೊಡ್ತೇನೆ. ಇವನ್ ನಾನು ಕೊಕೊನಟ್ ಮಿಲ್ಕ್ದಾಗನ ಈ ಪೌಡ್ರನ್ನ ತೊಗೋತೇನೆ, ನೀವು ತೊಗೋರಿ. ನನ್ನ ಮಮ್ಮಿ ಮತ್ತು ನನ್ನ ಪಾಪು ಮೇಲೆ ಇಬ್ಬರ ಮೇಲೂ ಇದನ್ನು ಟ್ರೈ ಮಾಡಿ ಅವರಿಬ್ರಿಗೂ ರಿಸಲ್ಟ್ ಸಿಕ್ಕೇತಿ ಅಂದ ಮೇಲೇ ನಾನು ಇದನ್ನು ಪೋಸ್ಟ್ ಮಾಡತ್ತೇನೆ. ನೀವು ಯಾವುದೇ ರೀತಿಯಾಗಿ ಇದನ್ನು ತೊಗೊಂಡ್ರು ನಿಮಗೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, because ಇದ್ರಾಗ ಶುಗರ್ ಅಂತೂ ಇಲ್ಲ, ಯಾವುದೇ ರೀತಿ ರಿಫೈನ್ಡ್ ಐಟಮ್ಸ್ಗಳಿಲ್ಲ, ಆರಾಮಾಗಿ ಇದನ್ನು ಮಾಡ್ಬೋದು. ಬಟ್ ಏನಂದ್ರೆ ನೀವು ಇದನ್ನು 15 ಡೇಸ್ವರೆಗೂ ಅಷ್ಟೇ ಸ್ಟೋರ್ ಮಾಡೋಕ್ಕಾಗ್ತೈತಿ, because ಇದ್ರಾಗ ಪ್ರಿಸರ್ವೇಟಿವ್ ಇಲ್ಲದೆ ಇರೋ ಕಾರಣ. ನೋಡ್ರಿ, ಇಲ್ಲಿ ನನ್ನ ಮಗಳಿಗೆ ನಾ ಈಗ ಫಾರ್ಮುಲಾ ಮಿಲ್ಕ್ ಒಳಗೆ ಇದನ್ನು ಮಿಕ್ಸ್ ಮಾಡಿ ಆಕಿ ಕುಡ್ಸಾತೇನಿ. ಫುಲ್ ಟೇಸ್ಟಿ ಅನಿಸ್ತೈತಿ ಆಕಿಗೆ, ಮತ್ತು ಹೆಲ್ತಿಗೂ ಮಸ್ತ, ಮತ್ತು ಆಕಿ ಹೊಟ್ಟೆ ತುಂಬಿದಂಗೆ ಅನಿಸ್ತೈತಿ. ನೀವು ಇದನ್ನೊಂದ್ಸತಿ ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದು ಹೇಳ್ರಿ. ಇಂಥ ಒಳ್ಳೊಳ್ಳೆ ರೆಸಿಪಿ ಪ್ಲಸ್ ಅದ್ರ ಬೆನಿಫಿಟ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು ಮರಿಬೇಡ್ರಿ. ಮತ್ತು ನಾಳೆ ಮೀಟ್ ಆಗೋನು. ಬಾಯ್.